ಫ್ರೆಂಡ್ಸ್, ನೋಡ್ಬೋದು ಈ ತುಳಸಿ ಗಿಡ ಎಷ್ಟು ಅಗಲವಾಗಿ ಬೆಳೆದಿದೆ ಅಂತ ನೋಡಿ. ನನಗಿಂತಲೂ ಎತ್ತರ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದು ಈ ರೀತಿ ಬೆಳಿಬೇಕಾದ್ರೆ ನಾವು ಅದನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ತುಳಸಿ ಗಿಡ ಇದು ಒಂದು ಆರೋಗ್ಯವರ್ಧಕ ಗಿಡ ಅಂತಲೇ ಹೇಳ್ಬೋದು. ಮನೆ ಮುಂದೆ ಒಂದು ತುಳಸಿ ಗಿಡ ಎಲ್ಲರ ಮನೆಯಲ್ಲೂ ಇರುತ್ತೆ. ಹಾಗಾಗಿ ಕೆಲವೊಂದು ಸಾರಿ ಅದರ ಕೇರಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇದು ಈ ರೀತಿ ಕದ್ರುಗಳೆಲ್ಲ ಬರುತ್ತೆ, ಅದನ್ನು ನಾವು ಕಟಿಂಗ್ ಮಾಡಬೇಕು. ಹಾಗೆ ಮತ್ತು ನಮ್ಮ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ತುಳಸಿ ಗಿಡ ಚೆನ್ನಾಗಿ ಬರುತ್ತೆ, ಅದಕ್ಕೆ ಕಾರಣ ಏನು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ನನ್ನ ಕೈಯಲ್ಲಿ ಹಿಂಗೆ ಹಿಡಿಲಿಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿ ಬೆಳೆದಿದೆ ಒಂದೇ ಗಿಡ. ಇಷ್ಟು ಚೆನ್ನಾಗಿ ಬರಬೇಕು ಅಂದರೆ ನಾವು ಬೇಸಿಗೆನಲ್ಲಿ ಅದನ್ನು ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಲೋ ಎವ್ರಿವನ್, ನಾನು ಸುಷ್ಮಾ, ವೆಜ್ ವಂಡರ್ಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಎಲ್ಲಿ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಫೇಮಸ್ youtuber Jaya Hegade ಅವ್ರ ಮನೆಗೆ ಬಂದಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮ್ಮನ್ನ. ನಮಗೆ ಅವ್ರ ಮನೆ ಗಾರ್ಡನ್ ಎಲ್ಲ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ರು, ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಒಂದಷ್ಟು ಗಿಡಗಳ ಕಟಿಂಗ್ಸ್ ಕೂಡ ಕೊಟ್ರು. ಸೊ ತುಂಬಾ ಖುಷಿ ಆಯ್ತು. ಹಾಗಾದ್ರೆ ಅವ್ರ ಮನೆ ಗಾರ್ಡನ್ ಎಲ್ಲ ನಾವು ನೋಡ್ಕೊಂಡ್ ಬರೋಣವಾ?
ಫ್ರೆಂಡ್ಸ್, ಇದೇನಿದು ಬೇರೆ ಚಾನಲ್ಗೆ ಹೋದ್ರಿ ಅಂದ್ಕೊಂಡ್ರಾ? ಇಲ್ಲ, ಇದು ಇದು ನನ್ನ ಚಾನಲ್ಲೇ. ಇವರು ಸುಷ್ಮಾ ಅಂತ, ಇವರು ನಮ್ಮ ಮನೆಗೆ ಬಂದಿದ್ದರು. ಆಗ ತೆಕ್ಕೊಂಡಿರೋ ಅಂಥ ಒಂದು ವಿಡಿಯೋಸ್ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇವರದ್ದು ವೆಜ್ ವಂಡರ್ಸ್ ಅಂತ ಚಾನಲ್ ಇದೆ. ಇವ್ರ ಚಾನಲ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅಡುಗೆಗಳನ್ನು ಮಾಡ್ತಾರೆ ಇವರು. ಎಲ್ಲ ರೀತಿಯ ಹವ್ಯಕ ಅಡುಗೆಗಳು ಮತ್ತು ಎಲ್ಲ ರೀತಿಯ ಅಡುಗೆಗಳು ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅವರ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ. ಮೊದಲನೇದಾಗಿ ತುಳಸಿ ಗಿಡಕ್ಕೆ ಮಣ್ಣು ಚೆನ್ನಾಗಿರಬೇಕು, ಅಂದರೆ ನೀರು ಬಸಿದು ಹೋಗುವಂಥ ಮಣ್ಣಾಗಿರಬೇಕು, ಮರಳು ಮಿಶ್ರಿತ ಮಣ್ಣಾಗಿರಬೇಕು. ಆ ರೀತಿ ಮಣ್ಣಲ್ಲಿ ಈ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನೀವು ಒಂದು ಸ್ವಲ್ಪ ಮರಳನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಫಂಗಸ್ ಆದರೆ ನಾವು ಅದಕ್ಕೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಕು. ನೋಡಿ, ಸ್ವಲ್ಪ ಆಗತ್ತೆ, ಈಗ ಮೊಗ್ಗು ಮೋಡ ಎಲ್ಲ ಆಗತ್ತಲ್ಲ, ಆ ಟೈಮಲ್ಲಿ ಈ ರೀತಿ ಫಂಗಸ್ ಎಲ್ಲ ಆಗತ್ತೆ. ನಾವು ಅದಕ್ಕೆ ಯಾವುದಾದ್ರೂ ಮನೆಯಲ್ಲೇ ಇರುವಂಥ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ಬೋದು. ನೀವು ಅಡುಗೆ ಸೋಡಾನ ಒಂದು ಚಿಟಿಕೆ ನೀರಿಗೆ ಹಾಕಿ ಅದನ್ನು ಸ್ಪ್ರೇ ಮಾಡೋದ್ರಿಂದ ಈ ರೀತಿ ಕಾಯಿಲೆಗಳನ್ನು, ಈ ರೀತಿ ಒಂದು ಇದೆಲ್ಲ ತಡಿಬೋದು. ಈ ರೀತಿ ಕೀಟಗಳಿಗೆ ಅದು ಬೆಸ್ಟ್ ಮೆಥಡು. ಇಲ್ಲ ಅಂದರೆ ಇಂಗಿರುತ್ತೆ, ಇಂಗು ಮತ್ತು ಅರಿಶಿನ ಪುಡಿನ ಮಿಕ್ಸ್ ಮಾಡಿ ಒಂದು ಲೀಟರ್ ನೀರಿಗೆ ಒಂದೊಂದು ಚಿಟಿಕೆ ಆಗುವಷ್ಟು ಹಾಕ್ಕೊಂಡು ಅದನ್ನು ಕೂಡ ಸ್ಪ್ರೇ ಮಾಡಿ, ಅದು ಕೂಡ ಒಳ್ಳೆ ಎಫೆಕ್ಟನ್ನು ಕೊಡುತ್ತೆ, ಗಿಡ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ, ಈ ರೀತಿ ಕದ್ರು ನೋಡಿ, ಇದು ಸೀಡ್ಸ್ ಆಗತ್ತೆ. ಈ ಸೀಡ್ಸನ್ನು ಆಗೋಕೆ ಬಿಟ್ಟರೆ ಗಿಡ ಚೆನ್ನಾಗಿ ಬರಲ್ಲ, ಅಂದರೆ ಚಿಗುರು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಇದನ್ನು ಪಿಂಚಿಂಗ್ ಮಾಡ್ತಾನೇ ಇರಬೇಕು. ಬಂದ ಹಾಗೆ ಪಿಂಚಿಂಗ್ ಮಾಡಿದರೆ ಮಾತ್ರ ಗಿಡ ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದರೆ ಸೀಡ್ಸ್ ಆಗೋಕ್ಕೆ ಬಿಟ್ಟರೆ ಗಿಡ ಅದು ಅಲ್ಲೇ ಸೀಡ್ಸ್ ಆಗೋಕ್ಕೆ ಆಗತ್ತೆ, ಮತ್ತು ಹೊಸ ಚಿಗುರು ಬರಲ್ಲ. ಹಾಗಾಗಿ ನಾವು ಎಷ್ಟು ಪಿಂಚಿಂಗ್ ಮಾಡ್ತೀವೋ ಅಷ್ಟು ಅಗಲವಾಗಿ ಬರುತ್ತೆ. ಮತ್ತು ತುಳಸಿ ಗಿಡಕ್ಕೆ ಯಾವಾಗಲೂ ಬಿಸಿಲು ಜಾಸ್ತಿ ಬೇಕಾಗತ್ತೆ. ಪೇಟೆ ಕಡೆ ನೀವು ಬಿಸಿಲು ಬರ್ ಅಂದರೆ ಟೆರೆಸ್ ಮೇಲೆಲ್ಲ ಇಟ್ಟಾಗ ಬಿಸಿಲು ತಾಗುವಂಥ ಜಾಗದಲ್ಲಿಡಿ. ಒಂದು ಎರಡು ಗಂಟೆಗಳ ಕಾಲ ಆದರೂ ಬಿಸಿಲು ಬರಲೇಬೇಕು. ಆ ರೀತಿ ಜಾಗದಲ್ಲಿ ಇಟ್ಟರೆ ಮಾತ್ರ ಗಿಡ ಬ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಈ ಪೂಜೆ ಮಾಡುವಾಗ ಅದಕ್ಕೆ ಅರಿಶಿನ, ಹೂವು ಎಲ್ಲ ಕೆಳಗಡೆ ಹಾಕಬಾರ್ದು, ಅದಕ್ಕೆ ಫಂಗಸ್ ಬೇಗ ಆಗತ್ತೆ. ಹಾಗಾಗಿ ನಾವು ಅದಕ್ಕೆ ಹೂವನ್ನೆಲ್ಲ ಹಾಕೋವಾಗ ಕೆಳಗಡೆ ಸ್ವಲ್ಪ ಹಸಿ ಹೂವನ್ನು ಆದಷ್ಟು ಅವಾಯ್ಡ್ ಮಾಡಿ. ಅಂದರೆ ಆ ಪಾಟ್ ಒಳಗಡೆ ಹಸಿ ಹೂವನ್ನು ಹಾಕಬೇಡಿ. ಮತ್ತು ನಾವು ಇದಕ್ಕೆ ಈ ತುಳಸಿ ಗಿಡಕ್ಕೆ ಆ್ಯಸಿಡಿಕ್ ಸಾಯಿಲ್ ಬೇಕಾಗತ್ತೆ. ಹಾಗಾಗಿ ನಾವು ಇದಕ್ಕೆ ಟೀ ಪುಡಿ ಅಥವಾ ಕಾಫಿ ಪುಡಿನ ಒಂದು ಲೀಟರ್ ನೀರಿಗೆ ಬೆರೆಸಿ ಅದನ್ನು ಕೊಡೋದ್ರಿಂದ ಕೂಡ, ಅಂದರೆ ಮಣ್ಣಿಗೆ ಕೊಡೋದ್ರಿಂದ ಕೂಡ ನಾವು ಗಿಡ ಹೆಲ್ದಿಯಾಗಿ ಬರಲಿಕ್ಕೆ ಹೆಲ್ಪ್ ಆಗತ್ತೆ. ಆ ರೀತಿ ಫರ್ಟಿಲೈಸರನ್ನು ಕೊಡ್ಬೋದು ನೀವು. ಇಲ್ಲ ಅಂದರೆ ಕೆಮಿಕಲ್ನ ಯೂಸ್ ಮಾಡೋದಾದರೆ ತಿಂಗಳಿಗೆ ಒಂದು ಸಾರಿ ನಾಲ್ಕು ನಾಲ್ಕು ಕಾಳು ಡಿ ಎ ಪಿನ ಹಾಕಿದರೂ ಕೂಡ ಚೆನ್ನಾಗಿ ಬರುತ್ತೆ. ನಮ್ಮಲ್ಲಿ ಇಲ್ಲಿ ಯಾಕೆ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂದರೆ, ನಾನು ಯಾವುದೇ ಕೆಮಿಕಲ್ನ ಯೂಸ್ ಮಾಡಲ್ಲ. ಆದರೆ ನಾನು ಗುಲಾಬಿ ಗಿಡದ ಸೈಡಲ್ಲಿ ಇದೆ ಇದು ಈ ತುಳಸಿ ಗಿಡ. ಹಾಗಾಗಿ ನಾನು ಗುಲಾಬಿ ಗಿಡಕ್ಕೆ ಒಂದಷ್ಟು ಫರ್ಟಿಲೈಸರನ್ನು ಮತ್ತು ಕುರಿಗೊಬ್ಬರನ್ನೆಲ್ಲ ಜಾಸ್ತಿ ಹಾಕ್ತೀನಲ್ಲ, ಅದು ಎಲ್ಲವನ್ನು ಇದು ಎಳ್ಕೊಳ್ಳುತ್ತೆ. ಇದ್ರ ಬೇರು ಆಳವಾಗಿ ಹೋಗುತ್ತೆ ಮತ್ತು ಸ್ಪ್ರೆಡ್ ಆಗತ್ತೆ. ಹಾಗಾಗಿ ಅದು ಎಲ್ಲಿ ಆಹಾರ ಸಿಗುತ್ತೋ ಅಲ್ಲಿ ಅದನ್ನು ಹುಡ್ಕೊಂಡು ತಗತ್ತೆ ತಗೊಳುತ್ತೆ. ಹಾಗಾಗಿ ಇಲ್ಲಿ ನಮ್ಮ ಗಿಡದಲ್ಲಿ, ನಮ್ಮ ಹಳ್ಳಿನಲ್ಲಿ ತುಳಸಿ ಗಿಡ ಅಷ್ಟೊಂದು ಚೆನ್ನಾಗಿ ಬರಲಿಕ್ಕೆ ಕಾರಣ ಅಂದರೆ ಮಣ್ಣಲ್ಲಿರತ್ತಲ್ಲ, ಅದು ವಿಶಾಲವಾಗಿ ಬೆಳೆಯುತ್ತೆ. ಹಾಗಾಗಿ ಹಾಗಾಗಿ ನಾವು ಪಾಟಲ್ಲಿ ನೆಡುವಾಗ ಹನ್ನೆರಡು ಇಂಚ್ ಪಾಟ್ ತಗೊಳ್ಳಿ, ಇಲ್ಲ ಅದಕ್ಕೂ ದೊಡ್ಡ ಪಾಟನ್ನು ತಗೊಂಡ್ರೂ ಕೂಡ ಚೆನ್ನಾಗೇ ಬರುತ್ತೆ. ಮಣ್ಣು ನಾವು ಇದಕ್ಕೆ ಎಷ್ಟನ್ನು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ನಾವು ಇದನ್ನು ಗಿಡವನ್ನು ತುಂಬೋವಾಗ, ನಾನು ಮೊನ್ನೆ ಗುಲಾಬಿ ಗಿಡನ ತುಂಬಿ ತೋರಿಸಿದ್ನಲ್ಲ, ಅದೇ ರೀತಿ ತುಂಬಿ, ಅಂದರೆ ಮಣ್ಣು ಲೂಸ್ ಆಗಿರುವಂತೆ ನೋಡ್ಕೊಳ್ಳಿ, ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ. ಇಲ್ಲ ಅಂದರೆ ಪಾಟ್ ಒಳಗಡೆ ಮಣ್ಣು ಗಟ್ಟಿಯಾದರೆ ಗಿಡ ಚೆನ್ನಾಗಿ ಬರಲ್ಲ. ಮತ್ತು ಕೃಷಿ ತ್ಯಾಜ್ಯವನ್ನೆಲ್ಲ ಹಾಕಿ ಲೇಯರ್ ಮೇಲೆ ನಾವು ಲೇಯರ್ ಹಾಕಿ ಆ ಗಿಡವನ್ನು ನೆಡೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ಒಂದು ಸಾಲಿದೆ, ಅವೆಲ್ಲವೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಈ ಬೀಜ ಆದರೆ ನೋಡಿ, ನಂದು ಬೀಜ ಆಗಿದೆ, ಆದರೂ ಕೂಡ ಚೆನ್ನಾಗಿ ಬಂದಿದೆ ಅನ್ನೋ ಕಾರಣ ಅಷ್ಟೇ. ಬಿಸಿಲು ಚೆನ್ನಾಗಿ ಬರುತ್ತೆ. ಮತ್ತು ಈ ಬೇಸಿಗೆನಲ್ಲಿ ಸ್ವಲ್ಪ ನೆರಳು ಬರಬೇಕು. ನೋಡಿ, ನಾನು ಶೇಡ್ ನಟ್ ಇದೆಯಲ್ಲ, ಅದರ ನೆರಳು ಇದಕ್ಕೆ ತಾಗತ್ತೆ. ಹಾಗಾಗಿ ಇಲ್ಲ ಅಂದರೆ ಅಂದರೆ ಸುಟ್ಟಾಗತ್ತೆ. ಬೇಸಿಗೆನಲ್ಲಿ ಇದಕ್ಕೆ ಸ್ವಲ್ಪ ನೆರಳಿರೋ ಹಾಗೆ ನೋಡ್ಕೋಬೇಕು. ಶೇಡ್ ನಟ್ ಅಂತ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಯಾವುದಾದ್ರೂ ವೇಸ್ಟ್ ಆಗುವಂಥ ಸೀರೆ ಇದ್ದರೆ ಅದನ್ನು ಕೂಡ ನಾವು ಈ ರೀತಿ ಕಟ್ಕೊಂಡ್ರೆ ಅದಕ್ಕೆ ಅಷ್ಟೊಂದು ಬಿಸಿಲು ಬೇಕಾಗಲ್ಲ. ಬೇ ಈ ಬೇಸಿಗೆನಲ್ಲಿ ಒಂದಷ್ಟು ಒಂದು ನಾಲ್ಕು ಗಂಟೆಗಳ ಕಾಲ ಬಿಸಿಲು ಬಂದರೆ ಸಾಕಾಗತ್ತೆ ತುಳಸಿ ಗಿಡಕ್ಕೆ. ಮತ್ತು ಹೆವಿ ಬಿಸಿಲು ಬರುವಂಥ ಟೈಮಲ್ಲಿ ಅದಕ್ಕೆ ನಾವು ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಪ್ರೊಟೆಕ್ಟ್ ಮಾಡಿದರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ನೀರನ್ನು ನಾವು ತುಂಬ ಹಾಕೋದೇನೂ ಬೇಕಾಗಲ್ಲ. ಹಾಗಾಗಿ ನಮ್ಮ ಕಡೆ ಮಲೆನಾಡು ಕಡೆ ಎಲ್ಲ ಮಳೆಗಾಲದಲ್ಲಿ ಈ ಗಿಡ ಇಟ್ಕೊಳ್ಳೋದು ತುಂಬ ಕಷ್ಟ ಆಗಿಬಿಡತ್ತೆ. ಮಳೆಗಾಲದಲ್ಲಿ ಗಿಡ ಸತ್ತೋಗೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ನಾವು ಇದಕ್ಕೆ ಗಿಡದ ಸೈಜ್ ನೋಡಿಕೊಂಡು ಒಂದು ಲೋಟ, ಅಂದರೆ ಚಿಕ್ಕ ಗಿಡ ಆದರೆ ಒಂದು ಗ್ಲಾಸಷ್ಟು ನೀರು ಹಾಕಿದರೆ ಸಾಕಾಗತ್ತೆ ಡೈಲಿ ಒಂದು ಟೈಮ್ ನೀರು ಹಾಕಿ. ಮತ್ತು ಬೇಸಿಗೆನಲ್ಲಿ ನೀರನ್ನು ಇಲ್ಲೆಲ್ಲ ಸ್ಪ್ರೇ ಮಾಡಬೇಕು. ಅಂದರೆ ಗಿಡದ ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡಿದರೆ ಗಿಡ ಸ್ಟ್ರೆಸ್ಸಿಂದ ಅದು ಬಚಾವಾಗತ್ತೆ. ಹಾಗಾಗಿ ಗಿಡ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ಈ ಗಿಡ ತುಂಬ ದೊಡ್ಡದಾಗಿ ಬೆಳೆದಿದೆ ನೋಡಿ. ಇದಕ್ಕೆ ಎರಡು ವರ್ಷ ಆಯಿತು ಈ ಗಿಡಕ್ಕೆ, ಹಾಗಾಗಿ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಮತ್ತು ನಾವು ಇದಕ್ಕೆ ಪಿಂಚಿಂಗ್ ಮಾಡ್ತಾ, ಮತ್ತು ಅದಕ್ಕೆ ನಾವು ನೀರನ್ನು ಹಾಕ್ತಾ, ಮತ್ತು ಈ ಕ ಈ ಒಣಗಿದ ಕಡ್ಡಿನೆಲ್ಲ ಕಟ್ ಮಾಡ್ತಾ ಇರಬೇಕು. ಹಾಗಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ ನೋಡಿ. ಒಣಗಿದ ಕಡ್ಡಿನೆಲ್ಲ ನಾವು ಕಟ್ ಮಾಡಬೇಕು. ಆದಷ್ಟು ಕಟ್ ಮಾಡಿದರೆ ಗಿಡ ಮತ್ತು ಅಗಲವಾಗಿ ಬರುತ್ತೆ. ತುಳಸಿ ಗಿಡಕ್ಕೆ ನೀರು, ಮಣ್ಣು ಎಲ್ಲ ಚೆನ್ನಾಗಿರಬೇಕು. ನೀರು ಮತ್ತು ಹದವಾಗಿ ಹಾಕಬೇಕು. ಮಣ್ಣು ಕೂಡ ವೆಲ್ ಡ್ರೈನ್ ಆಗಿರಬೇಕು. ನೀರು ಬಸಿದು ಹೋಗೋ ಹಾಗಿರಬೇಕು. ಬೇರು ಆಳವಾಗಿ ಇಳಿದು ಹೋಗೋ ಹಾಗಿರಬೇಕು. ಅಂದರೆ ಬೇರು ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟು ಮೇಲೆ ಕೂಡ ಗಿಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮತ್ತು ಫಂಗಸ್ ಆಗದೆ ಇರೋ ಹಾಗೆ ನಾವು ನೀಮ್ ಆಯಿಲ್ನು ಏನಾದರೂ ಸ್ಪ್ರೇ ಮಾಡ್ತಾ ಇರಬೇಕು. ನೀರನ್ನು ಮಿತವಾಗಿ ಹಾಕಬೇಕು. ಬಿಸಿಲು ಕೂಡ ಮಿತವಾಗಿ ಬರಬೇಕು. ಹಾಗಿದ್ದರೆ ನಮ್ಮ ಗಿಡಗಳು ಚೆನ್ನಾಗಿ ಬರುತ್ತೆ. ತುಳಸಿ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನೇನಾದರೂ ಮರೆತರೆ ನೀವು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನೀವು ಬೇಕಾದರೆ ಕಾಮೆಂಟ್ ಮಾಡ್ಬೋದು ನಿಮ್ಮ ಡೌಟನ್ನು. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.